और तमाम लोगों को ईद ಶುಭಾಶಯಗಳು. ಮೊದಲಿಗೆ ನನ್ನ ಎಲೆಕ್ಷನ್ಗೆ ತಾವೆಲ್ಲ ಒಟ್ಟಾಗಿ ಒಂದು ವೋಟ್ ಕೂಡ ಆ ಕಡೆ ಹೋಗ್ದಂಗೆ ನನಗೆ ಸಪೋರ್ಟ್ ಮಾಡಿ ನನಗೆಲ್ಲ ವೋಟ್ ಹಾಕಿದ್ದೀರಾ. ಅದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆದರೆ ಭಗವಂತ ಬೇರೆ ಏನೋ ಅನ್ಕೊಂಡಿದ್ದ ಅನ್ಸುತ್ತೆ, ಇನ್ನೊಂದು ಚಾನ್ಸ್ ಬರುತ್ತೆ. ಬಟ್ ಆದ್ರೆ ನೀವೆಲ್ಲ ನನ್ನನ್ನ ತಮ್ಮವನ್ನ ಅಂತ ತಿಳ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರಿ. ಇವತ್ತು ಏನು ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಅಲಯನ್ಸ್ ಇನ್ನೂರ ಮೂವತ್ತು ರೀಚ್ ಆಗೋದಕ್ಕೆ ನಿಮ್ಮೆಲ್ಲರ ಒಗ್ಗಟ್ಟು ಕಾರಣ. ಇದರಿಂದ ನಿಮ್ಮ ಒಗ್ಗಟ್ಟು ಹೀಗೆ ಇರಲಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮಗೆ ಇದೇ ರೀತಿ ಬೆಂಬಲ ಇರಲಿ ಅಂತ ನಾನು ಕೇಳ್ಕೊಂಡು ತಮಗೆ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ತಮ್ಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಜೈ ಹಿಂದ್.